ರೋಟರಿ ಕ್ಲಬ್ ಬೌಲ್ಸ್ ಗಂಗಾವತಿಯವರಿಂದ ಪತ್ರಿಕಾ ದಿನಾಚರಣೆ, ವೈದ್ಯರ ದಿನಾಚರಣೆ ಹಾಗೂ ಚಾರ್ಟೆಡ್ ಅಕೌಂಟೆಂಟ್ ದಿನಾಚರಣೆ ಪ್ರಯುಕ್ತ ಶ್ರೀ ಕೃಷ್ಣ ಸಭಾಂಗಣದಲ್ಲಿ ಅಭಿನಂದನಾ ಸಮಾರಂಭ.
ಈ ದಿವಸ ಅಂತ ಒಂದು ಪತ್ರಕರ್ತರು ನಮ್ಮ ಜೀವ ಇದ್ದಂಗೆ. ಅವ್ರು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೋ ಸಾಹೇಬ್ರು ಹೇಳಿದರು, ಅದು ಭಾಳ ಅದು ಹೇಳ್ಬಾರ್ದು. ಅವ್ರು ನೈಟ್ ಯಾವುದು ಡೇ ಯಾವುದು ಎಲ್ಲಿದ್ರೆ ಹೋಗ್ಬೇಕು, ಕಳಿಸ್ಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಅದೊಂದು. ಮತ್ತು ಇಲ್ಲಿ ನೋಡ್ತಕ್ಕಂಥ ಒಂದು ಪತ್ರಕರ್ತರ ಸಂಘ ನಾನು ಎಲ್ಲಿ ನೋಡಿಲ್ಲ. ಭಾಳ ಚೆನ್ನಾಗಿದೆ. ಎಲ್ಲರೂ ಒಕ್ಕೂಟದಿಂದ ಅಲ್ಲಿ ಹೋದ್ರೆ ಪ್ರೆಸ್ ಮೀಟ್ ಒಂದು ನಿಮಿಷ ಲೇಟ್ ಆಗಿದ್ದಕ್ಕೆ ಅವತ್ತು ಎಲ್ಲೆಲ್ಲೇ ಹೋಗ್ಬಿಡ್ತಿದ್ರು. ಅಷ್ಟು ಪಂಕ್ಚುಯಾಲಿಟಿ ಅಂದರೆ ನಾನು ನೋಡಿದ್ದು ಈ ಪತ್ರಕರ್ತರಲ್ಲಿ ಮನುಷ್ಯನಿಗೆ ಪಂಕ್ಚುಯಾಲಿಟಿ ಬೇಕು. ಈ ಟೈಮ್ ಹೇಳ್ಬಿಟ್ಟು ಬರೋಲ್ಲ, ಹಂಗಾಗಿ ಇದಾಗುತ್ತೆ. ಬಟ್ ತುಂಬ ಒಕ್ಕೂಟದಲ್ಲಿದ್ದಾರೆ, ಪ್ರತಿಯೊಂದು ಇದನ್ನೆಲ್ಲ ಟಿವಿಗಳಲ್ಲೆಲ್ಲ ಕಳಿಸ್ತಾ ಇದ್ದಾರೆ. ತುಂಬ ಈಗ ನಮ್ಮ ಇವ್ರನ್ನ ದರ್ಶನ್ ಅವ್ರನ್ನ ಮಿಸ್ ಮಾಡ್ಕೊಂಡು ಇವತ್ತು ಪಾಪ ಅವರಂತೂ ಹೊಸಪೇಟೆಗೆ ಬಂದ್ಬಿಟ್ಟು ಅಲ್ಲಿಂದ ಸುತ್ತ ಮಾಡಿಕೊಂಡು ಬಂದಿದ್ರು. ಎಲ್ಲ ಗೆಸ್ಟಾಗಿ ಕರೆದಿದ್ದೆ, ಅವರು ತಾವು ಇದು ಮಾಡಿ ಅವ್ರು ಕಳಿಸ್ಕೊಟ್ರು. ಈಗ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡಿದಂದರೆ, ನಾವೀಗ ಸಪ್ತಗಿರಿ ಹಾಸ್ಪಿಟ್ಲಿಂದ ಲಾಸ್ಟ್ ಮಂತ್ ಮಾಡಿದ್ವಿ ನಾವು. ಇದು ಯಾವುದು ಕಿಡ್ನಿ, ಬ್ರೈನ್, ಹಾರ್ಟು, ಲೀವರ್, ಆಮೇಲೆ ಆರ್ಥೋ, ಡಯಾಬಿಟಿಕ್ ಎಲ್ಲ ಟ್ರೀಟ್ಮೆಂಟ್ ಇದು ಮಾಡ್ತೀವಿ. ಅಲ್ಲಿ ಕರ್ಕೊಂಡು ಹೋದ್ರೆ ನಾವು 1 ರೂಪಾಯಿ ಮತ್ತು ಯಾರು ತೊಗೊಳ್ಳಲ್ಲ. ಪೇಷಂಟಿಗೆ ಬಂದು ಎಲ್ಲ ಫ್ರೀ ಇರ್ತದೆ. ಅಟೆಂಡರ್ ಬಂದರೆ ಅವ್ರಿಗೊಂದು ಅವ್ರು ಮಾತ್ರ ಸ್ವಲ್ಪ ನೋಡ್ಕೋಬೇಕಾಗುತ್ತೆ.
ಅಕೌಂಟೆಂಟ್ಸ್ಗೆ ಗುರುತಿಸಿ ತಾವೇನು ಸನ್ಮಾನ ಮಾಡಿದರೆ ಇದು ಬಹಳ ಅತ್ಯಮೂಲ್ಯವಾದದ್ದು. ಯಾಕಂದರೆ ಮೂರು ವೃತ್ತಿಗಳು ಅಂತವೆ. ವೈದ್ಯರ ವೃತ್ತಿ ಅಂತ ಮೇಡಮ್ ಅವರು ಹೇಳಿದ ಹಾಗೆ ವೈದ್ಯೋ ನಾರಾಯಣ ಅನ್ನೋ ರೀತಿಯಲ್ಲಿ ಅವರ ಸೇವೆ ಅಗಣ್ಯ. ಮತ್ತು ಅದೇ ರೀತಿ ಪತ್ರಕರ್ತರ ಸೇವೆಯೂ ಸಹ ಅದು ಹಿಂದೆ ಏನನ್ನೋದು ಗೊತ್ತಾಗೋದಿಲ್ಲ. ನಾವು ಪೇಪರ್ ಬಂದಿದ್ದು ನೋಡ್ತೀವಿ ಹೊರತು ಆ ಪೇಪರ್ ಬರೋದಕ್ಕಿಂತ ಹಿಂದೆ ಎಷ್ಟು ಶ್ರಮ ಇದೆ, ರಾತ್ರಿ ಎಷ್ಟೊತ್ತು ನಿದ್ದೆ ಮಾಡ್ತಾರೆ, ಬರವಣಿಗೆಯಲ್ಲಿದೆ, ಅದಕ್ಕೆ ಏನು ಹಿಂದೆ ಎಲ್ಲ ಎಷ್ಟೆಷ್ಟು ಒತ್ತಡಗಳಿದ್ದಾವೆ. ಆ ಒಂದು ದೃಷ್ಟಿ ಸಹ ವಿಶೇಷವಾಗಿ ನಮ್ಮ ಗಂಗಾವತಿ ನಗರದ ಎಲ್ಲ ಪತ್ರಿಕಾದವರಿಗೂ ವಿಶೇಷವಾಗಿ ಇಲ್ಲಿಯ ಸುತ್ತಮುತ್ತಲಿನ ನಮ್ಮ ಪರಿಸರವಿರ್ಬೋದು ಅಥವಾ ಬೇರೆ ವಿಷಯಗಳಿರ್ಬೋದು, ಅದನ್ನು ಒಂದು ದಿಟ್ಟವಾಗಿ ಅವರ ವೃತ್ತಿಯ ಜೊತೆಗೆ ಧೈರ್ಯವಾಗಿ ವೃತ್ತ ಪತ್ರಿಕೆಗಳಲ್ಲಿ ಪ್ರತಿನಿಧಿಸ್ತಿರ್ತಾರೆ. ಅದೇ ಚಾರ್ಟೆಡ್ ಅಕೌಂಟೆಂಟ್ಸು ಮುಖ್ಯವಾಗಿ ನಮ್ಮ ಈ ಒಂದು ರೈಸ್ ಬೌಲ್ ಅಧ್ಯಕ್ಷರಿಗೆ ಕಾರ್ಯ ತಾವೆಲ್ಲ ಪದಾಧಿಕಾರಿಗಳು ನೂತನವಾಗಿ ನೀವು ಇತ್ತೀಚೆಗೆ ಪದಗ್ರಹಣ ಹೊಂದಿದ್ದೀರಿ. ಮುಖ್ಯವಾಗಿ ನಮ್ಮ ನಗರದಲ್ಲಿರ್ತಕ್ಕಂಥ ನಾವು ಸಾಮಾನ್ಯವಾಗಿ ಆರೋಗ್ಯ ಸೇವೆ ಅಥವಾ ಇನ್ನೊಂದು ಶೈಕ್ಷಣಿಕ ಸೇವೆ, ಸಾಮಾಜಿಕ ಸೇವೆ ಮಾಡೋದ್ರ ಜೊತೆಗೆ ಇನ್ನೂ ಅನೇಕ ಬಲವಾದ ಕೆಲವಾರು ಕಾರಣಗಳಿದ್ದಾವೆ. ಕೆಲವು ನಮ್ಮ ಭಾಗದಲ್ಲಿ ಗಾಂಜಾ ಇರ್ಬೋದು ಅಥವಾ ಹಲವಾರು ವೃತ್ತಿಯಲ್ಲಿ ಕೆಲವರು ಬೇರೆ ಬೇರೆ ವೃತ್ತಿಯಲ್ಲಿ ಏನೋ ತಿಳಿದೋ ತಿಳಿಲಾರ್ದೋ ಹೋಗ್ತಂಥ ಸಂದರ್ಭದಲ್ಲಿ ನಾವು ಎಲ್ಲ ರೋಟರಿಯವರು ಮನೆ ಮನೆಗೆ ಹೋಗಿರ್ಬೋದು ಅಥವಾ ಪತ್ರಿಕೆ ಮುಖಾಂತರ ಇರ್ಬೋದು, ಜಾಗೃತಿ ಕಾರ್ಯಕ್ರಮಗಳು ವಿಶೇಷವಾಗಿ ತಾವೆಲ್ಲ ಇದ್ದೀರಿ ಅಂಥ ಒಂದು ಕಾರ್ಯಕ್ರಮಗಳು ಗಾಂಜಾ ಒಂದು ನಮ್ಮ ಈ ಪ್ರದೇಶದಲ್ಲಿ ಹಲವಾರು ಕಡೆ ಮತ್ತು ಬೇರೆ ಬೇರೆ ವೃತ್ತಿಗಳು ಬೇರೆ ಬೇರೆ ಕೆಲಸ.
ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರು ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ರೋಟರಿ ಕ್ಲಬ್ ಗಂಗಾವತಿ ರೈಸ್ ಬೌಲ್ ಇತ್ತೀಚೆಗೆ ಕೆಲವೇ ದಿನಗಳಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ನಮ್ಮ ಪತ್ರಿಕಾ ಭವನದಲ್ಲಿ ಅವರು ಆರಂಭದ ಒಂದು ಮುನ್ನಾ ದಿನ ಪತ್ರಿಕಾಗೋಷ್ಠಿ ಮಾಡಿ ನಂತರದಲ್ಲಿ ತಮ್ಮ ಕಾರ್ಯಚಟುವಟಿಕೆಯನ್ನು ಆರಂಭಿಸಿದ್ದಾರೆ. ಆದರೆ ಶರವೇಗದಲ್ಲಿ ಓಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಶ್ರಮ ವಹಿಸಿ ದೊಡ್ಡ ಹೆಲ್ತ್ ಕ್ಯಾಂಪ್, ಎರಡು ಹೆಲ್ತ್ ಕ್ಯಾಂಪ್ ನಡೆಸಿದ್ರು. ಅದೇ ರೀತಿ ಮೊನ್ನೆ ಮತ್ತೊಂದು ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ರು. ಸಾಕಷ್ಟು ಜನರಿಗೆ ಕಣ್ಣಾಪರೇಷನ್ ಕೂಡ ಮಾಡಿಸಿದೀವಿ ಅಂತ ಹೇಳ್ತಾ ಇದ್ರು. ವೈಯಕ್ತಿಕವಾಗಿ ಕಾಂಟ್ಯಾಕ್ಟ್ ಮಾಡಿ ಆಜು ಬಾಜು ಮನೆ ಹತ್ರ ಇದ್ದವರು. ಇದೆಲ್ಲ ನೋಡ್ತಾ ಇದ್ರೆ ಉಪ್ಪಿನ ತೂಗುವ ಕೈ ಈ ದೇಶ ಆಳುತ್ತಂತೆ ನಮ್ಮ ಹಿಂದೆ ನಮ್ಮ ಹಿರಿಯರು ಗಾದೆ ಏನ್ ಹೇಳಿದ್ದಾರೆ, ಅದು ನಿಜ ಅಂತ ಅನ್ಸುತ್ತೆ. ಅದರಲ್ಲೂ ಹೆಣ್ಮಕ್ಳು ಸಾಕಷ್ಟು ಪರಿಶ್ರಮ ವಹಿಸಿ ಅತ್ಯಂತ ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಗಂಡು ಮಕ್ಕಳು ಕಮ್ಮಿ ಅಂತೇನಿಲ್ಲ. ಅದೇ ರೀತಿ ನಮ್ಮ ಮಹೇಶ್ ಅಣ್ಣವರು ಲಾಸ್ಟ್ ಟೈಮ್ ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದಾಗ ಮತ್ತು ನಮ್ಮ ಅಂಜನಪ್ಪ ಸರ್ ಅಧ್ಯಕ್ಷರು ಆಗಿದ್ದಾಗ ಮತ್ತು ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನು ರೋಟರಿಗಾಗಿ ಮಾಡಿದ್ದಾರೆ. ಅಂಜನಪ್ಪ ಸರ್ ಅಂತೂ ನಿರಂತರ ರೋಟರಿಗಾಗಿ ಮೀಸಲು. ಅವರು ನಿವೃತ್ತರಾದ ನಂತರ ಅದ್ರ ಕೂಡ ಮೊದಲು ಕೂಡ ಅವ್ರು ಯಾವಾಗಲೂ ನನ್ನ ಸುದ್ದಿ ಹಾಕಿ ಹಾಕಿ ಬೇಸರ ಆಗೋದು. ವಾರಕ್ಕೆ ಒಂದು ಎರಡು ಒಂದೆರಡು ಅವ್ರು ಕಾಮನ್ ಆಗಿರೋರು ಅಂಜನಪ್ಪ ಸರ್. ಅದೇ ರೀತಿ ನಮ್ಮ ಮಹೇಶ್ ಅಣ್ಣವ್ರು ಕೂಡ ಬಹಳ ಆತ್ಮೀಯರು, ನಮಗೆಲ್ಲ ಮಾರ್ಗದರ್ಶಕರು. ಅವರು ಕೂಡ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಗಿಡಗಳನ್ನ ಹಂಚಿದ್ರು. ಅದೇ ರೀತಿ ಒಂದು ರೋಟರಿಗೆ ಹೊಸ ಆಯಾಮ ಕೊಟ್ಟರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಸುಮಾರು 500-600 ಕಂಪ್ಯೂಟರ್ಗಳನ್ನ ಈ ಭಾಗದ ಅನೇಕ ಶಾಲಾ ಕಾಲೇಜುಗಳಿಗೆ, ಬಡ ಶಾಲಾ ಕಾಲೇಜುಗಳಿಗೆ ಕೊಡಿಸಿದ್ರು. ಗ್ರಾಮೀಣ ಭಾಗಗಳಲ್ಲಿ ಗಿಡಗಳ ಹಚ್ಚುವ ಮೂಲಕ ಸಾಕಷ್ಟು ರೋಟರಿಗಾಗಿ ಶ್ರಮಿಸಿದ್ರು. ಅದೇ ರೀತಿ ಈ ಒಂದು ವುಮನ್ಸ್ ರೈಸ್ ಬೋರ್ಡ್ ಕೂಡ ಆಗ್ತಕ್ಕಂಥ ಒಂದು ಕಾಲ ದೂರವಿಲ್ಲ ಅಂತ ಒಂದು ಅನಿಸಿಕೆ ನಮ್ದು. ನಿರಂತರ ಎಲ್ಲ ಚಟುವಟಿಕೆಗಳು, ನೀವೆಲ್ಲ ದೈನಂದಿನ ಚಟುವಟಿಕೆಗಳು ನೀವೇನ್ ಮಾಡ್ತೀರಿ, ನಿಮ್ಮ ಜೀವನೋಪಾಯಕ್ಕಾಗಿ ಮಾಡ್ತೀರಿ. ಅದು ಪತ್ರಕರ್ತರು ಮಾತ್ರ ತಮ್ಮ ಜೀವನ ಲೆಕ್ಕಿಸದೆ ಅವ್ರ ಇನ್ಕಮ್.
ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ, ಸನ್ಮಾನಿಸಿ, ಗೌರವಿಸಿದ್ದಕ್ಕೆ ನಮ್ಮ ಎಲ್ಲ ಸನ್ಮಾನಿತರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನನ್ನ ಪರವಾಗಿ ಹೃದಯಪೂರ್ವಕ ವಂದನೆ, ಅಭಿನಂದನೆ. ತಾವುಗಳು ಈ ಒಂದು ಕಾರ್ಯಕ್ರಮದಲ್ಲಿ ವೈದ್ಯರನ್ನು ಮತ್ತು ಪತ್ರಿಕಾ ಮಾಧ್ಯಮದವರು ಹಾಗೂ ಲೆಕ್ಕ ಪರಿಶೋಧಕರನ್ನು ಆಯ್ಕೆ ಮಾಡಿಕೊಂಡು ಸನ್ಮಾನಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಇವರೆಲ್ಲರೂ ಸಾಮಾಜಿಕವಾಗಿ ಸಮಾಜದೊಂದಿಗೆ ಬೆರೆಯುವ ಅವಕಾಶಗಳು ಹೆಚ್ಚಾಗಿರುತ್ತವೆ. ಅದಕ್ಕಾಗಿ ನೀವು ಅವರನ್ನು ಗುರುತಿಸುತ್ತೀರಿ ಎಂದು ನಮಗೆ ನನ್ನ ಅನಿಸಿಕೆ. ಹಾಗೂ ಈ ಒಂದು ರೋಟರಿ ಕ್ಲಬ್ ವತಿಯಿಂದ ಮಹಿಳೆಯರು ಮುಂದೆ ಬಂದು ಈ ಒಂದು ಗಂಗಾವತಿ ಅಂತ ಸ್ಥಳದಲ್ಲಿ ಈ ಒಂದು ರೋಟರಿ ಕ್ಲಬ್ ಸೇವೆಯನ್ನು ಕೈಗೊಳ್ಳುವುದಕ್ಕಾಗಿ ಬಹಳ ಸಂತೋಷ. ನಮ್ಮ ಹೆಚ್ಚು ಮುಂದೆ ಬಂದು ಅನೇಕ ಸಮಾಜದಲ್ಲಿರುವ ತೊಂದರೆಗಳನ್ನು ಅರಿತುಕೊಂಡು ಅದಕ್ಕೆ ಸ್ಪಂದಿಸಿ ಈ ಒಂದು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದಾಗ ನಮಗೂ ಸಂತೋಷವಾಗುತ್ತದೆ, ನಮ್ಮನ್ನು ಸೇವೆ ಪಡೆದವರಿಗೂ ಸಂತೋಷವಾಗುತ್ತದೆ. ಹೀಗಾಗಿ ನಾವು ಸಾಮಾಜಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಲ್ಲಿ ಬೆರೆತು ಅವರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿ ನಮ್ಮ ರೋಟರಿ ಕ್ಲಬ್ನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಅಗತ್ಯವನ್ನು ಪ್ರಾರಂಭ ಮಾಡಿದ್ದು 25 ಜೂನ್ ಅಂತ ಹೇಳ್ತಾ ಇದ್ದೇನೆ ಇದೇ ವರ್ಷ. ಹೀಗೆ ನೀವು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲರೂ ಮಹಿಳೆಯರು ಬೆರೆತು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಉಚಿತ ಹಾಗೂ ನಿಮ್ಮ ರೋಟರಿ ಕ್ಲಬ್ಬಿಗೂ ಅನುಕೂಲವಾಗುವುದು. ಅದೇ ರೀತಿ ನಮ್ಮಲ್ಲಿ ಲಯನ್ಸ್ ಸಂಸ್ಥೆ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುಂಚೂಣಿಯಲ್ಲಿದೆ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಗುರುತಿಸಿಕೊಳ್ಳುವಂತಾಗಿದೆ. ಹೀಗೆ ರೋಟರಿ ಕ್ಲಬ್ ಕೂಡ ಗುರುತಿಸಿಕೊಳ್ಳುವಂತಾಗಲಿ ಅಂತ ಹಾರೈಸುತ್ತಾ ನನ್ನ ಮಾತು ವಿರಾಮ.
ಸಂಸ್ಥೆಯು ಭಾರತದಾದ್ಯಂತ ಮತ್ತು ವಿಶ್ವದಾದ್ಯಂತ ಸಾಕಷ್ಟು ಕೆಲಸಗಳನ್ನು ಮಾಡ್ತಿದೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಪೇಪರ್ಲ್ಲಿ ನೋಡಿರ್ಬೋದು ಈಗ ಆಲ್ರೆಡಿ. ಸೊ ಈಗ ಗಂಗಾವತಿಯಲ್ಲಿ ಸ್ಪೆಷಲಿ ಮಹಿಳೆಯರಿಗೋಸ್ಕರ ಅಂತೇಳಿ ಒಂದು ಕ್ಲಬ್ ಮಾಡಿದೀವಿ ಅಂತ ಹೇಳ್ತಿದ್ರು ಸರ್. ಸೊ ಮಹಿಳಾ ಸಬಲೀಕರಣದೆಡೆಗೆ ಇದೊಂದು ಒಳ್ಳೆ ನಡೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಸಂಸ್ಥೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಾಗಲಿ, ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಬೆಳವಣಿಗೆ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ ಈ ವೇದಿಕೆ ಮುಖಾಂತರ. ಹಾಗೆ ಸೊ ತಮ್ಮಲ್ಲೆಲ್ಲರೂ ಕೇಳ್ಕೊಳ್ಳೋದೇನೆಂದ್ರೆ, ತಮ್ದೇನೇ ಟ್ಯಾಕ್ಸ್ ಲಯಬಿಲಿಟೀಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್, GST ಅವೆಲ್ಲ ಏನಿರುತ್ತಲ್ಲ, ಅದನ್ನೆಲ್ಲ ನೀವು ವಾಲಂಟರ್ಲಿ ನಿಮ್ಮ ಪರಿಚಯ ಇರ್ತಕ್ಕಂಥ CA ಅಥವಾ ಟ್ಯಾಕ್ಸ್ ಪ್ರಾಕ್ಟೀಷನರ್ ಹತ್ರ ಹೋಗಿ ರೆಗ್ಯುಲರ್ ಆಗಿ ಫೈಲ್ ಮಾಡಿಸ್ಕೊಂಡ್ಬಿಟ್ರಿ. ಈಗ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರು ಬಂದಾಗಿಂದ ಸಾಕಷ್ಟು ಸಾಕಷ್ಟು ಸ್ಟ್ರಿಕ್ಟ್ ಆಗಿದೆ GST ಆಯ್ತು, ಇನ್ಕಮ್ ಟ್ಯಾಕ್ಸ್ ಆಯ್ತು. ನೀವಾಗೆ ಕಟ್ಟಿದ್ರೆ ಅವರು ನ್ಯೂಸ್ ಪೇಪರ್ ಹೇಳ್ತಾರಲ್ಲ 12%, 15%, 20%. ಅವರಾಗೆ ಬಂದು ಕೇಳಿದ್ರೆ 60%, 80%. ಸೊ ಹಂಗಿರುತ್ತೆ. ವಾಲಂಟರ್ಲಿ ನೀವಾಗೆ ಹೋಗಿ ಈಗ ಜುಲೈ 31 ಕೊನೆಯ ದಿನಾಂಕ ಇದೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಗೆ. ಯಾರ್ಯಾರು ಲಯಬಲ್ ಇದ್ದೀರಿ, ನಿಮ್ಮ ನಿಮ್ಮ CA ಹತ್ರ ಹೋಗಿ ಫೈಲ್ ಮಾಡ್ತೀವಿ.